ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಸೀರೆ ಇಟ್ಕೊಂಡಿರೋದು ನೋಡಿದ್ರೆ ಗೊತ್ತಾಗ್ತಿದೆ. ಇವತ್ತು ನಾನು ಸೀರೆ ಬಗ್ಗೆ ಹೇಳ್ತಾ ಹೋಗ್ತೀನಿ. ನನ್ನ ಹತ್ರ ಇರುವಂತಹ ಪಾರ್ಟಿ ವೇರ್ ಸೀರೆಗಳನ್ನ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ನಾನು ತೋರಿಸ್ತಾ ಹೋಗ್ತೀನಿ. ಇದು ಒಂದು ಗ್ರೀನ್ ಸ್ಯಾರಿ, ಡಾರ್ಕ್ ಗ್ರೀನ್ ಟೈಪಲ್ಲಿ ಬರುತ್ತೆ ಇದು. ಇದು ಒಂದು ಸ್ಯಾರಿ. ಇದಕ್ಕೆ ನಾನು ಬ್ಲೌಸ್ನ ಈ ಥರ ಹೊಲ್ಸ್ಕೊಂಡಿದ್ದೀನಿ. ಸ್ಲೀವ್ಸ್ನ ಬೆಲ್ ಟೈಪಲ್ಲಿ ಹೊಲ್ಸ್ಕೊಂಡಿದ್ದೀನಿ, ನೋಡ್ಬೋದು. ಇದಕ್ಕೆ ಇಯರೇ ಇಯರಿಂಗ್ಸ್ನ ನಾವು ಪಾರ್ಟಿ ವೇರ್ಗೆ ಒಂದು ಬಿಗ್ ಬಿಗ್ ಹಾಕಿದಾಗ ನಮಗೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಸೀರೆ. ಹೆಣ್ಮಕ್ಳಿಗೆ ಸೀರೆನೇ ಒಂದು ಚಂದ. ಯಾರಿಗೆ ತಾನೇ ಸೀರೆ ಇಷ್ಟ ಇಲ್ಲ? ಎಲ್ಲರಿಗೂ ಸೀರೆ ಇಷ್ಟ. ಅಂಥದ್ರಲ್ಲಿ ನಾನು ಇನ್ನೊಂದು ತೋರಿಸ್ತೀನಿ. ಎಲ್ರಿಗೂ ಇಷ್ಟ ಸೀರೆ. ಅಂಥದ್ರಲ್ಲಿ ರೆಡಿ ಮಾಡಿಕೊಂಡು ನಾವು ಸೀರೆಗಳನ್ನ ಉಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತೀವಿ. ನೋಡಿ, ಇದೊಂದು ಯೆಲ್ಲೋ ಕಲರ್ ಆರ್ಗೆನ್ಸಾ ಸೀರೆ. ಇದಕ್ಕೆ ನಾನು ಸ್ಲೀವ್ಲೆಸ್ ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ. ಇದಕ್ಕೆ ಈ ಥರ ಇದೆ ಬ್ಲೌಸು. ಸಿಂಪಲ್ ಬ್ಲೌಸ್ ಹೊಲ್ಸಿದ್ದೀನಿ ಇದಕ್ಕೆ. ಇದು ನೋಡಿ, ಇದು ಒಂದು ಆರ್ಗನ್ಸಾ ಸೀರೆ. ಇದು ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಇದಕ್ಕೆ ನಾವು ಬಿಗ್ ಇಯರಿಂಗ್ಸ್ಗಳನ್ನ, ದೊಡ್ಡ ದೊಡ್ಡ ಓಲೆಗಳನ್ನ ನಾವು ಹಾಕೊಂಡಾಗ, ಈ ಥರ ಕತ್ತಿಗೆ ಏನು ಹಾಕೋದು ಬೇಡ, ಈ ಥರ ಹಾಕೊಂಡಾಗ ತುಂಬ ಹೈಲೈಟಾಗಿ ಕಾಣಿಸ್ತೀವಿ. ಇದೊಂದು ಹಾಕೊಂಡ್ರೆ ಸಾಕು. ಮತ್ತು ನೆಕ್ಸ್ಟು ಇನ್ನೊಂದು orange colour orange colour sari ಇದೆ ನನ್ನ ಹತ್ರ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೈಟು ಉಟ್ಕೊಂಡ್ರೆ ಇದು ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ ಇದು. ನೋಡಿ, ಇದು ಒಂದು ಸ್ಯಾರಿ. ಇದಕ್ಕೆ ನಾನು ಈ ಥರ ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ. ಬ್ಯಾಕ್ ಈ ಸೈಡ್, ಬ್ಯಾಕ್ ಈ ಥರ ಇದೆ, ಫ್ರಂಟು ಈ ಥರ ಇದೆ. ಇದು ನಾನೇನು ಡಿಸೈನ್ ಮಾಡಿಸಿರೋದಲ್ಲ, ಅದರಲ್ಲೇ ಡಿಸೈನ್ ಇರೋದು. ಬ್ಲೌಸಲ್ಲೇ ಡಿಸೈನ್ ಇತ್ತು, ಅದಕ್ಕೆ ಸ್ವಲ್ಪ ನೆಟ್ಟು ಕೊಟ್ಟು ಹೊಲ್ಸಿದ್ದೀನಿ ನಾನು ಇದು ಬ್ಯಾಕ್ ಸೈಡು. ಇದು ಒಂದು. ಇದಕ್ಕೆ ನಾವು ಕಾಂಟ್ರಾಸ್ಟಲ್ಲಿ ಓಲೆಗಳನ್ನ ಹಾಕ್ಕೊಂಡಾಗ ತುಂಬ ದೊಡ್ಡ ದೊಡ್ಡ, ನಾನಂತೂ ನೆಕ್ಗೆ ಯೂಸ್ ಮಾಡಲ್ಲ, ಕತ್ತಿಗಂತೂ ನಾನಂತೂ ಯೂಸ್ ಮಾಡಲ್ಲ. ಇದನ್ನು ಬಿಗ್ ದೊಡ್ಡ ಓಲೆಗಳನ್ನೇ ಯೂಸ್ ಮಾಡೋದು. ಇದೊಂದು ತುಂಬ ಚೆನ್ನಾಗಿದೆ ಇದು. ಇದು ನನ್ನ ಫೇವ್ರೆಟ್ ಸ್ಯಾರಿ ಅಂತಲೂ ಹೇಳ್ಬೋದು. ಇದು ಇದೊಂದು ಆರ್ಗನ್ಸಾ ಸ್ಯಾರಿ. ಇದು ತುಂಬ ಚೆನ್ನಾಗಿ ಕಾಣುತ್ತೆ. ನೈಟ್ ಪಾರ್ಟಿಗಳಿಗೆ ಉಟ್ಕೊಂಡಾಗ ಈ ಥರ ಇಯರಿಂಗ್ಸ್ ಹಾಕ್ಕೊಂಡು ತುಂಬ ಚೆನ್ನಾಗಿ ಕಾಣುತ್ತೆ ಇದು.
ನೋಡ್ಬೋದು, ಕಾಣಿಸ್ತಿದೆ ಅಂದ್ಕೊಳ್ತೀನಿ. ನೋಡಿ, ಇದೊಂದು. ಇದಕ್ಕೆ ಬ್ಲೌಸ್ನ ಇದರಲ್ಲೇ ವರ್ಕ್ ಇತ್ತು, ನಾನೇನು ವರ್ಕ್ ಮಾಡಿಸಿಲ್ಲ. ಓನ್ಲಿ ಸ್ಲೀವ್ಸ್ನ ಮಾತ್ರ, ತೋಳನ್ನ ಮಾತ್ರ ಉದ್ದ ಕೊಡಿಸಿದ್ದೀನಿ ಅಷ್ಟೇ. ಡಿಸೈನ್ ಎಲ್ಲ ಅದರಲ್ಲೇ ಇತ್ತು ನೋಡಿ. ಇದು ಒಂದು. ಇನ್ನೊಂದು, ನಾವು ಯಾವಾಗಲೂ ಪಾರ್ಟಿ ವೇರ್ಗೆ ಎಸ್ಪೆಷಲಿ ನಾನು ಹಾಕೋಂಥದ್ದು ಕತ್ತಿಗೆ ನಾನು ಏನು ಸರಗಳನ್ನಾಗಲಿ ನೆಕ್ಲೆಸ್ಗಳನ್ನಾಗಲಿ ನಾನು ಏನು ಯೂಸ್ ಮಾಡಲ್ಲ ಪಾರ್ಟಿ ವೇರ್ಗೆ. ಓ ಸಿ ಒಂದು ಕ ಒಂದು ಕಿವಿಗೆ ಹಾಕಿ ಬಿಡ್ತೀನಿ ನಾನು ಅಷ್ಟೇ. ಇದೊಂದು ನೋಡಿ, ಇದು ನಾನು ಇನ್ನೂ ಯೂಸ್ ಮಾಡಿಲ್ಲ, ಇದನ್ನು ಹಾಕ್ಕೊಂಡಿಲ್ಲ ನಾನು ಸ್ಯಾರಿ, ಇದು ಹೊಸದಿದು. ಇದು ನೋಡಿ, ಇದು ಒಂದು ಟಿಶ್ಯೂ ಸಿಲ್ಕ್ ಥರ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಬ್ಲೌಸ್ನ ಈ ಥರ ಹೊಲಿಸ್ಕೊಂಡಿದ್ದೀನಿ ನೋಡಿ. ಬ್ಯಾಕ್ ಸೈಡು ಇದು ನೋಡಿ ಈ ಥರ ಇದೆ, ಹಿಂಗೆ ಹೀಗಿದೆ. ಇನ್ನು ಒಂದು ಸ್ಯಾರಿ ನಂದು, ಇದು ಒಂದು ಸ್ಯಾರಿ ನೋಡ್ಬೋದು. ಇದು ಫುಲ್ ವರ್ಕ್ ಇದೆ. ಇದು ಇದು ಅಷ್ಟೇ, ಇದಕ್ಕೂ ನಾನು ಏನು ವರ್ಕ್ ಮಾಡಿಸಿಲ್ಲ, ಅದರಲ್ಲೇ ಇತ್ತು. ಅದಕ್ಕೆ ಈ ಥರ ಪ್ಯಾಟ್ರನ್ನ ನಾನು ಕೊಡಿಸಿದ್ದೀನಿ. ಹಿಂದೆ ಡಿಸೈನು ನೋಡಿ, ಇದು ಫ್ರಂಟು. ಇದು ಮೆಗಾ ಸ್ಲೀವ್ಸ್ ಹೊಲಿಸಿದ್ದೀನಿ ನಾನು, ತುಂಬ ಚಿಕ್ಕದಾಗಿ. ಈ ಥರದಕ್ಕೆಲ್ಲ ನಾವು ಬಿಗ್ ಬಿಗ್ ಇಯರಿಂಗ್ಸ್ಗಳನ್ನ ಹಾಕ್ಕೊಂಡಾಗ ನಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಹೆಣ್ಮಕ್ಳು ಚಂದವಾಗಿ ಅಂದವಾಗಿ ಕಾಣ್ತಾರೆ. ಯಾ ಎಲ್ಲರಿಗೂ ಸೀರೆ ಅಂದರೆ ತುಂಬ ಇಷ್ಟ. ಈಗ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.